ನೋಡಿ ಮಗ, ಚೆನ್ನಾಗಿದೆ ಸೀರೆ. ಅಯ್ಯೋ, ತರ್ದಾರೆ ನೀನು ಸೀರೆ ಬೇರೆಯಾ? ಹ್ಞೂ, ಹೋಗವ. ಚೆನ್ನಾಗಿಲ್ವಾ ನೋಡು, ಚೆನ್ನಾಗದೆ, ಸ್ಮೂತ್ ಆಗದೆ. ಏನು ಮಾಡಕ್ ತಗೊಬರಕ್ ಹೋದೆ? ಏನು ಸೀರೆಗಳಿಗೇನು ಬರ್ವ? ಸರಿ ಕಂದ್ಬಿಡ್ನೆ ನೀನುವೆ. ಅಲ್ಲ ಕಣವ, ವರ್ಷಕ್ಕೊಂದು ಹಬ್ಬದಲ್ಲಿ ಗೌರಿ ಹಬ್ಬದಲ್ಲಿ ತರಬೇಡ್ದ? ಹಂಗಲ್ಲ ಕಣವ, ಆ ಪಾಟಿ ಸೀರೆಗಳು ನಾನು ತಂದಿನಿ. ತಿರ್ಗ ನಕ್ಷತ್ರ ಅಂತಂದವಳೆ, ಸೂರ್ಯಚಂದ್ರ ನೆಡ್ತೀನಿ ಒಂದು ತಕೊಂಡು ತಕ ಬಂದವ್ರು ಇಬ್ರು ಸೇರ್ಕೊಂಡು. ಏನು ಮಾಡಕ್ಕಷ್ಟೇ ಅಲ್ಲವ. ಎಲ್ಲಿ ಮಗ ಕರ್ಕ ಹೋದ್ರು ಕಣವ. ಎಲ್ಗೋದ್ರು? ಅವ್ರ ಮನೆ ಗೌರಿ ಹಬ್ಬ ಅಲ್ವಾ, ತಾಸೆ ಗುಡ್ಸಿ ಎಲ್ಲ ಮಾಡ್ಬಿಟ್ಟು ಇವತ್ತೇ ಹೋದ್ರು. ನಾಳೆಗೂ ಹಬ್ಬ ಐತಿತ್ತಿಲ್ವಾ, ಮುಗಿಸ್ಕೊಂಡು ಹೋಗೋರು ಧೂಪ ಹಾಕ್ಬಿಟ್ಟು. ಅಯ್ಯೋ, ಹೋಯ್ತೀವಿ ಅಂತ ಅಂದ್ರವ, ಅದಕ್ಕೆ ಹೋಲಿ ಅಂತ ಸುಮ್ಮನೆ ಅದೇ ತಗೆ. ಅಲ್ಲ, ಏನಾರು ಮಾಡ್ಬಿಟ್ಟು ಎಡೆ ಮುಡ್ಬಿಟ್ಟು ಧೂಪ ಗೀಪ ಹಾಕ್ಬಿಟ್ಟು ಹೋಗೋದಲ್ವಾ? ಆರೆ ಹೋಗೋರಲ್ಲ. ಅಯ್ಯೋ, ಸರಿ ಅದ್ರಕಂತ ಹಾಕು, ಹೋಲಾಕು, ಇನ್ನೇನು ಮಾಡಿಯೇ? ಅವರ ಅಪ್ಪ ಅವತ್ತೇ ಬಂದು ಹೇಳ್ಬಿಟ್ಟು ಹೋಗಿತ್ತು, ಮುಂದಾಗ ಬವ್ವ ಹೊಸ ತಿಂಡಿ ಗಿಂಡಿ ಬೇಯಿಸ್ಕೊಳ್ಳಿವ್ರಿ ಅಂತ. ಈ ಗೌರಿ ಹಬ್ಬ ಮಾಡ್ತಾರಲ್ಲ ಜೋರಾಗಿ ಅವರು, ಮಾಮೂಲಿ ಚಕ್ಲಿ ನಿಪ್ಪಿಟ್ಟು ಎಲ್ಲನೂ ಮಾಡ್ತಾರೆ. ತಿಂಡಿಗಳೆಲ್ಲ ಬೇಯಿಸಿ ಮಾಡ್ತಾರೆ ಕಣವ. ಅದಕ್ಕೆ ಅವರು ನಮ್ಮ ಬೀಗ್ತಿಗೇನೋ ಹುಷಾರಿಲ್ವಂತೆ, ಯಾಕೆ ಚಳಿ ಜ್ವರ ಬಂದು ಮನಗ್ಬಿಟ್ಟಿದ್ದಾಳಂತೆ. ಅದಕ್ಕೆ ವಾತಾರೇನೋ ಫೋನ್ ಮಾಡಿದ್ರು, ಹೊಲ್ತಂತೆ ಕಳಿಸ್ಕೊಡಿ ಅಂತ. ಇವತ್ತೆಲ್ಲ ತಿಂಡಿ ಗಿಂಡಿ ಬೇಯಿಸಿ ಮಡಿಕೊಂಡು ನಾಳೆಕ್ಕೆ ಎಡೆ ಇಟ್ಟಾರಂತೆ. ನಿಮ್ಗೆ ಹೇಳಿದಾರೆ? ಹೇಳಿದ್ರು, ನಾಳೆ ಕಿಲ್ ಮಾಡಬೇಡ್ದವ, ನಾನು ಹೋಗ್ಬಿಟ್ರೆ ನೋಡ್ತೀನಿ, ಗುರುವಾರ ಬನ್ನಿ ಮಟನ್ ಊಟಕ್ಕೆ ಅಂತ ಅಂದವ್ರೆ. ಇವ್ರು ಕೇಳ್ತೀನಿ, ಏನಾರು ಹೋಗದ ಅಂದರೆ ಓಟ್ ಬರ್ತೀವಿ. ಸರಿ ಕಣವ ಎಸದಿ, ಓಡ್ತೀನಿ ನಾನು. ಏ ಅವ, ಸುಮ್ಮನಿರು, ಹೋಗಿವಂತೆ ಯಾಕೆ? ಅಲ್ಲ, ಹಬ್ಬ ಮಾಡ್ಬೇಡ್ದವ, ಹುಡ್ಬೇಕಲ್ಲ. ಅದಕ್ಕೆ ಒಂದು ಪಾವನಷ್ಟ ತಡ್ನೆ ಬೆಳೆ ಉನಿ ಹಾಕ್ಬಿಟ್ಟು ವಡೆ ಮಾಡ್ತೀನಿ, ಒಂದೊಂದು ಪಾವನಷ್ಟ ಒಬ್ಬಿಟ್ಟು ಮಾಡ್ತೀನಿ ಅಷ್ಟೇ. ಇನ್ಯಾರಿಗೆ? ಅಣ್ಣ ಬಂದಿಲ್ಲ. ಎಲ್ಲಿ ಬಂದಿದ್ದಾನವ? ಕುಂತಾನೆ, ಕುತ್ಕೊಳ್ಳೆ ಬಿಡು. ಹಬ್ಬದ ದಿವಸ ನಾನು ಬೈಬಾರ್ದು, ನಾನು ಏನು ಮಾತಾಡಕ್ಕಿಲ್ಲ ಕಣವ. ಅವ್ರ ಇಷ್ಟ ಹೆಂಗ್ ಬರ್ತದಂಗೆ ಮಾಡ್ಕೊಳ್ಳಿ. ಅಲ್ಲ ಕಣವ, ಯಾಕ ಹಂಗಾಡೋದು? ಅಲ್ಲ, ಅದಕ್ಕೆ ತಾನೇ ಇಷ್ಟೊಂದು ಆಟ ಮಾಡ್ತದಲ್ಲ. ಅಯ್ಯೋ, ಏನಾರು ಮಾಡ್ಕೊಳ್ಳಿ, ಹಾಕೊಂಡು ಸುದ್ದಿ ಯಾಕವ? ನಾವು ಕೆಟ್ಟವೈತೀವಿ ಮಾತಾಡಿದ್ರೆ. ಮಾತಾಡೋದೇ ಬೇಡ, ಸುಮ್ಕೆ ನಮಗೆ. ನೋಟಿಸ್ ಕಳ್ಸಿಲ್ವ ನೋಟಿಸ? ಅಯ್ಯೋ, 4 ದಿವಸ ಅವರೇ ಸರಿ ಐತಾರೆ, ಸುಮ್ಮನಿರು. ಹೋಗೋನೆಲ್ಲ ಕರ್ಕ ಬರ್ತಾನಂತೆ ಅಣ್ಣ. ಹಳಿ ಕುಡ್ಕೊಂಡಿದಾರವ ಅವನ? ಯಾವ ಹಳಿಗೂ ಕುಡಿಲ್ಲ, ಏನೂ ಇಲ್ಲ ಕಣವ. ಓ, ಏನಾರು ಮಾಡ್ಕೊಳ್ಳಿ ಸುಮ್ಕಿರು. ಇವ್ನು ಕಲ್ತಿರೋ ದುರ್ಬುದ್ಧಿನೂ ಹಂಗೆ ಕತೆ. ನಿನ್ ಮಗ ಏನು ಸಾಮಾನ್ಯದನಲ್ಲ. ಅದಕ್ಕೆ ಅಲ್ವಾ ನಾನು ಏನಾರು ಮಾಡ್ಕೊಳ್ಳಿ ಅಂತ ಬುಟ್ಟಾಕಿರೋದು. ಅವ್ನು ಸುದ್ದಿ ಎಷ್ಟು ಮಾತಾಡಿದ್ರು ಅಷ್ಟೇ. ನಾಳೆ ಕೊತ್ಲಂತೆ ಬವ್ವ ಒತ್ಲಂತೆ. ಇಲ್ಲಿ ಏನಾರು ಒಂಚೂರ ಪಾವು ಪಡೆಯವು ಮಾಡ್ಬಿಟ್ಟು ಎಡೆ ಇಟ್ಬಿಟ್ಟು ಬಂದ್ಬಿಡು. ಅಯ್ಯೋ, ಇಲ್ಲಕ್ಕ ಹೋಗವ, ಇಲ್ಲಕ್ಕನು ಹೋಗು. ಹಂಗನ್ಬೇಡ ಕಣವ, ನಿಂದ ಅಮ್ಮಯ್ಯ ಬಾ. ಯಾಕ ಕಣೆ, ನಿಮ್ಮ ಅಮ್ಮ ಕನ್ಸಲ್ ಕಾಣಿಸ್ಕೊತಾವಳನೆ ಅವಳೆ ಕಣ್ ಮಗ. ಹಬ್ಬದ ಮುಂದಾರ ಅಲ್ವಾ, ಯಾಕೆ ಕಳ್ಸಿದೀಯೇ ನನ್ನ ಮೊಮ್ಮಗಳನ್ನೂ ನನ್ನ ಮೊಮ್ಮಗನೂ? ಅವರೆಲ್ಲ ಇರ್ನೇಬೇಕು ಪೂಜೆ ಮಾಡಕ್ಕೆ. ಇಲ್ಲ, ನಾನು ಒಪ್ಪಕ್ಕಿಲ್ಲ, ನಿನ್ನ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದ್ಬಿಟ್ಟು ಕನ್ಸಲಿ. ಅವ್ವ, ನಾನು ಒಸಿ ಎದ್ರಕೊಂಡಿಲ್ಲ ಕಣೆ, ನಿಜವೇ ಏನು ಅಂತ ಕನ್ಸ್ಕೊಂಡೆ ಕಣೆ. ಏನತ್ತಾಗಿ ಅಂತೆ ಕನ್ಸು ಒಂದಿರತ್ರೆ. ಅಯ್ಯಪ್ಪ ದೇವ್ರೆ, ಹೋಗು. ಸಾವಿರಕ ಬಂದು ಕೂತ್ಕೊಂಡು ಎದ್ದೋದಂಗೆ ಕಣ್ಣ. ಅದಾದ್ಮೇಲೆ ಬಂದ್ಬಿಟ್ಟು ಮೆಟ್ರೆ ಅಂತ ಕೂತದೆ. ನನಗೆ ಏನು ನಿಜವೇ ಏನು ಅನ್ಕೊಂಡು ಗಾಬರಿ ಹಿಡ್ದದೆ ನಾನು. ಹಬ್ಬದ ಮುಂದಾರದಲ್ಲಿ ಅದೊಂದು ರೋಗ ಮುಂಡೆಗೆ ಕಾಣಿಸ್ಕೊಂಡು ಕಾಣಿಸ್ಕೊಂಡು ನನ್ನ ಜೀವ ತೆಗಿತಾಳಲ್ಲ. ಅಯ್ಯೋ, ಹಬ್ಬ ಅಲ್ವಾ, ಅದಕ್ಕೆ ಸುಮ್ಮನಿರವ. ಏನಾರು ಒಂಚೂರು ಅಚ್ಚುಕಟ್ಟಾಗಿ ಮಾಡಿಕ್ಕು. ಏನು ಅರೆಯಾಗಿದ್ದವ? ವರ್ಷ ಕನ್ನಡ ಹಬ್ಬ ಮಾಡ್ಬಿಟ್ಟು ಎಡೆ ಮಾಡ್ತೀವಿ, ತಿಂದೇಳು ಬಂದು ಬೇಡ ಅಂದಿದ್ದದ. ನಾನಾದ್ರೂ ಆಯ್ತಿಲ್ವಂತೆ, ಅವಳೇ ಬೇಕಂತೆ. ಕೆಂಪಿ ಕೆಂಪು ಕಾಳಲ್ಲ, ಅದಕ್ಕೆ ನಾನು ಚೆನ್ನಾಗಿಲ್ವಲ್ಲ, ನಾನು ಇಕ್ಕೂರು ಅವಳಿಗೆ ಹೋಯ್ಕಿಲ್ಲ ಒಳಕ್ಕೆ ಗಂಟ್ಲಿಂದ ಈಚೆಗೆ ಬಂದದಂತೆ. ಆಯ್ತು, ಸುಮ್ಮನಿರವತ್ತಾಗೆ ಸುಮ್ಕಿರು. ಸರಿ, ಸೀರೆ ಮಡಿಕವ, ಹೊಲ್ಸ್ಕೊರ ಅವಕ್ಕೆ. ಅಯ್ಯೋ, ಚೆನ್ನಾಗಿದ್ದದ್ನೇ ಅಂಗಡಿಯವರು. ಚೆನ್ನಾಗದೆ ಅಜ್ಜಿ, ತಗೊಂಡೋಗಿ, ಹೆಂಗಿದ್ದರು ನಿಮ್ಮ ಮಗಳು ಅಂತ. ಅಲ್ಲೊಬ್ರು ಇದ್ರು ನಿನ್ನಂಗೆ ಅದೇ ಕಣವ, ಕೆಂಪಿಗೆ ಅದೇ ನನ್ನ ಮಗಳು ಅಂದೆ. ಸೆಟ್ ಆಯ್ತು, ತಗೊಂಡೋಗಿ ರಾವಕ್ಕೆ ಪ್ಲೀಸು. ಅದೇ ಅಂತದ್ದು ಹಸ್ರಿಗೆ ಬರ್ತದೆ, ಮಕ್ಕಳಿಗೆ ಚೆನ್ನಾಗಿ ಕಾಣ್ತದೆ ಇಟ್ಕಿದ್ರೆ ಅವರು. ತಗೊಂಡೋಗಿ ಅಂದ್ರು ಕಣ್ಮಗ. ಒಟ್ಟು ಚೆನ್ನಾಗದೆ, ಕನಕಾಂಬ್ರ ಕಲರ್ ಅಲ್ವಾ? ಚೆನ್ನಾಗದೆ ಕಣ್ಮಗ. ಹ್ಞೂ, ಈ ಕಲರ್ ಇತ್ತಿತ್ತಿಲ್ಲ ಕಣ್ ಬಿಡು ನಂತವು. ಸುಮಾರು ತೋರದು ಕಣೆ ಮಗ, ಅದ್ರಲ್ಲಿ ಯಾವುದು ಒಪ್ಪಿಗೆ ಆಗಿಲ್ಲ ನನಗೆ. ಇದೊಂದು ಒಪ್ಕತ್ತು ನೋಡು. ಅಯ್ಯೋ ಬಿಡು, ಚೆನ್ನಾಗದೆ ಕತೆ. ನಿನ್ ಗಂಡನ್ಗೆ 2000 ರೂಪಾಯಿ ಕೊಡ್ತೀನಿ ಕಾಸ, ಬಟ್ಟೆ ಹೊಲ್ಸ್ಕೊಳಕ್ ಹೇಳು. ಅವ್ರಿಗೆ ಬೇರೆ ಏನ್ ಮಾಡಕ್ ತಂದಿ? ಸುಮ್ಕಿರು, ಬೇಡ ಕತೆ. ಅವ ನೀನು ತಂದ್ಬಿಟ್ಟು ಅವ್ರಿಗೆ ತರ್ದವ್ರೆ ಏನ್ ಅನ್ಕೊಳಕಿಲ್ಲ. ಅವ್ರ ಮಗಳಿಗಾಗಿರೋ ತಂದ್ಕೊಟ್ಟ ನಮ್ಗೆ ತಂದಿಲ್ಲ ಅನ್ನಕ್ಕಿಲ್ವಾ? ಅಯ್ಯೋ, ಏನಂದ್ರೆ ಸುಮ್ನಿರು, ಅವ್ರುವೇ ತಕೊಂಡವ್ರೆ ಕತೆ ಗೌರಿ ಹಬ್ಬಕ್ಕೆ. ಅವ್ರು ಎಷ್ಟಾರು ತಕೊಳ್ಳಿ ಮಗ, 2000 ರೂಪಾಯಿ ಕೊಡ್ತೀನಿ ಆಯ್ತಾ? ಕೊಟ್ಟುಡು, ಏನಾರು ಮಾಡ್ಕೊಳ್ಳಿ, ಬಟ್ಟೆನಾರು ತಕೊಳ್ಳಿ, ಮಡಿಕೊಳಕಾರು ಮಡಿಕೊಳ್ಳಿ. ಸರಿ ಬಿಡು, ಹಂಗೆ ಮಾಡ್ತೀನಿ. ಕೂತ್ಕವ, ಟೀ ಕಾಫಿ ಏನಾರು ಮಾಡ್ತೀನಿ. ಕೂತಿರೋ ಹಂಗೆ ಕೂತಿದ್ದಿ. ಬೇಡ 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 ಬೇಡ, ಯಾವ ಟೀ ಕಾಫಿ ಏನು ಬೇಡ. ನಾನು ಇರಕ್ಕಾಕಿಲ್ಲ, ನಾನು ಉಂಡ್ಬೇಕು, ಹೋಗ್ಬೇಕು, ಹಬ್ಬದ ದಿವಸ ಹೋಗ್ಬೇಕು. ಅದಾಕ ಕೂತ್ಕೊಳಕತ್ತದವ. ನಿಮ್ಮ ಅಪ್ಪಮೂರು ಅದೆಲ್ಲಿ ಹೋಗಿದಾನೋ? ಇದ್ದೀರ ಆಯ್ತಿತ್ತು. ಏನು ಮಾಡಿ ಅಲ್ಲಿ ಮಾಡೋರಿಲ್ವಲ್ಲ, ಯಾರಿದ್ದಾರ ಅಲ್ಲಿ ಮಾಡಕ್ಕೆ? ಅವ ಇದು ಗೋವಿಂದ ಮಧ್ಯಾಹ್ನ ಫೋನ್ ಮಾಡಿವೆ, ಬನ್ನಿ ಹಬ್ಬಕ್ಕೆ, ಅಯ್ಯ ಅಮ್ಮನ್ಗೆ ಧೂಪ ಹಾಕಕ್ಕೆ ಅನ್ಬಿಟ್ಟು ಮಾಡಿ ಮಾಡಿ ಸಾಕಾಯ್ತವ. ಈಗ ಒಂದು ವಾರದಿಂದನೇ ಮಾಡಿದೆ, ಬನ್ನಿ ಕರ್ಕಬಲ್ಲ ಗೋವಿಂದ, ಒಸಿ ತಾರ್ಸ್ಕೊಂಡು ಗುಡ್ಸ್ಕೊಂಡು ಒಸಿ ಮನೆ ಮಾಡ್ಕೊಳ್ಳಿ, ನೀರು ಪದಂಗೆ ಆಯ್ಕಿಲ್ಲ ಅಂತ. ಅಲ್ಲಿ ಅದೇನೋ ಮುತ್ತೈದೆ ಪೂಜೆ ಮಾಡಳಂತೆ ಅವ್ರ. ಮುತ್ತೈದೆ ಪೂಜೆ ಮಾಡಬೇಕು, ನಾನು ಬರೋಕಿಲ್ಲ, ಹಂಗೆ ಹಿಂಗೆ ಅನ್ಕೊಂಡು ರಾಗ ಹೇಳಲ್ದು. ಬಂದ್ರೆಷ್ಟು ಬಿಟ್ರೆಷ್ಟು ನೀನು ಅಂದ್ಬಿಟ್ಟು ನಾನು ಮುರ್ದೆ ಫೋನ. ಇನ್ನು ಮಾಡಕ್ಕೆ ಹೋಗಿಲ್ಲ. ಇವನಿಗೆ ಮಾದೇವನ್ಗೆ ಅವತ್ತೇ ಅಂದೆ, ಕರ್ಕಬಲ್ಲ ಮಗ ಅಂತ. ಇಲ್ಲ, ನನಗೆ ಆಫೀಸ್ ಕೆಲಸ ಜಾಸ್ತಿ ಆಗ್ಬಿಟ್ಟದೆ, ಬಂದ್ರು ಅಲ್ಲಿ ಉಳ್ಕೊಳಕ್ಕೆ ನೋಡ್ತೀವಿ, ಬಂದ್ರೆ ಹಬ್ಬ ದಿವಸ ಬರ್ತೀವಿ ಅಂತ ಅಂದವ್ರೆ ಮಗ. ಅವು ಗ್ಯಾರಂಟಿ ಇಲ್ಲ, ಅದಕ್ಕೆ ಇರಲಿ. ಯಾವ್ದಕ್ಕೂ ಒಂದು ಪಾವ ತಡ್ನೆ ಬೇಳೆ ಹುನಿ ಹಾಕಿರ್ತೀನಿ, ವಡೆ ಮಾಡ್ತೀನಿ. ಒಂದು ಪಾವನಷ್ಟೇ ಕಡಲೆಬೇಳೆ ತಂದ್ಬಿಟ್ಟು ಒಬ್ಬಿಟ್ಟು ಮಾಡ್ತೀನಿ. ಅನ್ನ ಸಾರು ಸಾರು ಹೆಚ್ಚು ಮಾಡಿಬಿಟ್ಟು ಅಕ್ಕಿ ಒಂದು ಪಾವನಷ್ಟು ಹಾಕ್ತೀನಿ. ಬಂದರೆ ಹೋಗ್ರೆ ಅಕ್ಕಿ ಹಾಕ ಉಣ್ಣೋಗಿ ಅಂತೀನಿ ಅಷ್ಟೇ. ಇನ್ನೇನು, ಇನ್ಯಾಕೆ ಅಪ್ಪರ ಮಾಡ್ಕೊಂಡು? ಬಂದ್ರು ಆಯ್ತು, ಬರ್ದದ್ರು ಆಯ್ತು. ಏ, ಬರೋಕಿಲ್ವೇನಕದ್ ಬಿಡವ, ಇಲ್ಲಾಂದ್ರೆ ಹೇಳೋರು ಯಾವ್ದನುವೆ. ಇಲ್ಲ ಇಲ್ಲ, ಬರೋದು ಕಾಣೆ, ಬರ್ದವ್ರು ಇರ್ಲ ಹಾಕು. ನಿಮ್ಮತ್ತೆ ಫೋನ್ ಮಾಡಿದ್ಲ ಹಬ್ಬ ಗಿಬ್ಬಕ್ಕೆ ಅಂದ್ಬಿಟ್ಟು. ಅಯ್ಯೋ, ಅಲ್ಲದಲ್ಲಿ ಏನು ಹಬ್ಬಕ್ಕೆ ಫೋನ್ ಮಾಡೋದು? ಏನು ಫೋನ್ಗೇನು ಮಾಡಿಲ್ಲಪ್ಪ ಅವತ್ತಿಂದನೂ. ಅವತ್ತೊಂದು ದಿವಸ ನಾನೇ ಫೋನ್ ಮಾಡಿದ್ದೆ, ಅಷ್ಟೊತ್ತಿಗೆ ಅತ್ತೆ ಎತ್ತಿತ್ತು. ಇಲ್ಲ ಕಣವ, ಅತ್ತಗೆ ಹೋಗೋಳೆ ಚೆನ್ನಾಗಿ ಮನೆ ದಿಕ್ಕವ ಅಂತ ಅಂತು. ಬಂದ್ಮೇಲೆ ಫೋನ್ ಮಾಡಿ ಮಾಡಿಸಿ ಅತ್ತೆ ಮತ್ತೆ ಅಂತ ಅಂದೆ. ಸರಿ ಕಣವ, ಬತ್ತೆ ಮಾಡಿಸ್ತೀನಿ ಹೇಳ್ಬಿಟ್ಟು, ಯಶೋದಿ ಫೋನ್ ಮಾಡಿದ್ಲು, ಮಾಡ್ಬೇಕಂತೆ ಮಾಡು ಅಂತ ಹೇಳ್ತೀನಿ, ಮಾಡಿಸ್ತೀನಿ ಅಂತ ಅಂತು. ಇನ್ನು ಫೋನೇ ಬರ್ಲಿಲ್ಲ ಕಣವ, ಇನ್ನು ನಾನು ಮಾಡಕ್ಕೆ ಹೋಗ್ಲಿಲ್ಲ. ಇನ್ನು ಅವರೇ ಮಾಡಿವಲ್ಲ ಅಂದ್ಕೊಂಡು ಸುಮ್ಮನೆ ಅದೇ ತಗಿ. ಏನೋ ಬೇಜ್ ಗೀಜರ್ ಮಾಡ್ಕೊಂಡಿದ್ದಾರೆ ಅದೇ ಯಾಕೆ ಅಂದ್ಬಿಟ್ಟು. ಅಯ್ಯೋ, ಬಿಡು, ಬೇಡ. ಅವ್ರು ಮಾರ್ದ ಸಿಕ್ಕಿಲ್ಲವ. ನಾನು ಇರೋ ಗಂಟವ ತರಬೇಕು, ತತ್ತೀನಿ ಅವ. 6 ಕಾಸೊಂದು 3 ಕಾಸೊಂದು ತತ್ತೀನಿ. ಇನ್ನು ಅವ್ರಿಗಂತೂ ನಿಮ್ಮ ಅಪ್ಪನಿಗಂತೂ ಯಾವುದಕ್ಕೂ ಜಮಾವಣೆ ಇಲ್ಲ. ನಾನು ಇರೋ ಗಂಟೆ ಅಷ್ಟೇ, ನಿನ್ಗೆ ಏನೇ ಇದ್ರು ಅಷ್ಟು ನಿಗವಣೆ ಇಲ್ಲ. ಅವನಿಗಂತೂ ಎರ್ತಿ ಎರ್ತಿ ಅಂತ ಎರ್ತಿ ಜ್ಞಾನ ಬಿಟ್ರೆ ಯಾವುದೂ ಇಲ್ಲ ನಿಮ್ಮ ಅಣ್ಣನಿಗೆ. ಹೋಗಿ ಚಕ್ಕನೆ ಅಲ್ಲಿ ಕುಂತವನೆ ಮಗ. ನೋಡು, ತಿರುಗಿ ನೋಡಿ ನಾನು ನೋಡು. ಹಾಂ, ಹಬ್ಬ ಹುಣ್ಮೆ ತಡು, ನಮ್ಮ ಅಯ್ಯ ನಮ್ಮ ಅಮ್ಮನಿಗೆ ಧೂಪ ಹಾಕ್ಬೇಕು. ನಮ್ಮ ಅವ್ವ ಏನು ಮಾಡ್ಕೊಂಡಿದ್ದಾಳೆ ಏನೋ, ಯಾವ ದಿಗ್ಲೂ ಇಲ್ಲ ಕಣೆ ಮಗ. ನಾನು ಹೋಗ್ಬಿಟ್ಟು ಒಸಿ ಅಲ್ಲ ಕಣವ ನೆನ್ನೆ ದಿವಸ. ಅಯ್ಯೋ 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 ಅಯ್ಯೋ, ಒಸಿ ಅಲ್ಲ, ರಗ್ಲಿ ಹಿಡ್ದೋಗಿತ್ತು. ಏನು ಬಾಯಿ ಬಂದಂಗೆ ಬೈತಾ ಕುಂತಾಳೆ ಅವಳು ಜಯ. ಅವಳು ಬಾಯಲ್ಲಿ ಮುನ್ನಾಕವಳನೆ ಒಂದೊಂದು ಮಾತಂದ್ಲವ ಅವಳು, ಒಂದೊಂದು ಮಾತಂದ್ಲ. ಇನ್ನು ಯಾವ ಕಾಲಕ್ಕೂ ಎಳಿ ಮೈನ ಮಾತಾಡ್ಸ್ತೋದಳು, ಮಾತಾಡ್ಸಕ್ಕಿಲ್ವೇನೋ ಅನ್ನಂಗೆ ಮಾತಾಡಿದ್ಲು. ಅದೇನು ಕತೆ ಏನೋ, ಏನಾರು ಮಾಡ್ಕೊಳ್ಳಿ ಅವ್ರು ಸುದ್ದಿ ಯಾಕೆ? ಈ ನನ್ನ ಮಗನ ಕರೆದ್ರು ಅವನು ಆನಿಲ್ಲ ಹೂವನಿಲ್ಲ. ಅದಕ್ಕೆ ಮಾತಾಡಿ ಏನು ಉಪಯೋಗ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ನಾನು ಬತ್ತೇನೆ ಇದೆ ಕಣವ. ಅಯ್ಯೋ ಬಿಡವ, ಬೇಜಾರು ಮಾಡ್ಕೋಬೇಡ ನೀನು, ಸುಮ್ಮನಿರು. ಅವರೇ ಸರಿ ಐತಾರೆ, ಸುಮ್ಕಿರವ. ಹೆಂಗೋ ಸರಿ ಅಲ್ಲ ತಗಿ, ಇನ್ನೇನು ಮಾಡಿಯೇ? ಸುಮ್ಮನಿರು. ದೂರ ಆದಷ್ಟುವೇ ಇನ್ನೂ ಇದು ಮಾಡ್ಕೊತಾರೆ, ಮನಸ್ತಾಪ ಜಾಸ್ತಿ ಆಯ್ತದೆ. ಸುಮ್ಮನಿರು, ಹತ್ರದಲ್ಲೇ ಇರಲಿ. ಈಗ ಎಂತಿರ್ಗಾದ್ರೂ ಹಂಗೆ ಮನೆ ಬಾಗ್ಲಲ್ಲಿ ಕೂತ್ಕೊಂಡಾಗ ಬೇಜಾರಾಗೇ ಆಯ್ತದೆ. ಮಾತಾಡ್ಸೆ ಮಾತಾಡಿಸ್ತಾರೆ. ಹೆಂಗೋ ಸಂಸಾರ ಸರಿಯಲಿ. ಇನ್ಮೇಲಾರೆ ಒಟ್ಟಿಗೆ ಅಣ್ಣ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋರು ಸಾಕು ಕಣವ. ಅವನು ಭಾಳ ದುರ್ಬುದ್ಧಿ ಕಲ್ತ್ಬಿಟ್ಟಾನೆ ಕಣವ. ಅವೆಲ್ಲ ಚಂದವ ಚಂದವ ಹೇಳು. ಆಡುವಂದನವ ನಾನು ನಿನ್ನ ಚಂದ ಕತೆ ಆಡುವಂದನ ಹೇಳು. ನಾನುವೇ ಕಲಿಬಾರ್ದು ಕಲಿಬೇಡ ಕಣ ಮುಂಡೆ ಮಗನೇ. ಇವತ್ತಿನ ಕಾಲದಲ್ಲಿ ಹಾಲು ಅನ್ನ ಉಂಡವೆ ಬದುಕಕ್ಕೆಲ್ಲ ವಿಸ ಕುಡ್ದ ಬದುಕವ ಅಂತ ನಾನುವೇ ಒಳ್ಳೆ ರೀತಿನೇ ಹೇಳ್ಕೊಡ್ತೀನವ. ಅವ್ನು ಕೇಳ್ದೋದ್ರೆ ನಾವು ಏನು ಮಾಡಂಗಿದ್ದದು ಎಸದಿ ಹೇಳಿ ನೀನೇ. ಅದಕ್ಕೆ ಅವ್ನ ಸವಾಸವೆ ಬೇಡ, ಅವನಿಂದ ಮಾತಾಡ್ಸ್ಕೊಳ್ಳೋದು ಕೈ ಎಟಕ್ದೋದ್ರ ಕುಟ್ಟೆಲ್ಲ ಮಾತಾಡ್ಸ್ಕೊಳಂಗಾಯ್ತು ಅಂದ್ಬಿಟ್ಟು ಬುಟ್ಟಾಕ್ತೆ. ಸರಿ ಆಯಿತು ಇರವ, ತಡವ ಇಲ್ಲಿ ಕಾಪಿನಾರು ಮಡಿಕ ಬರ್ತೀನಿ ಒಂಚೂರ. ಯಾವ ಕಾಪು ಬೇಡ, ಟೀಯು ಬೇಡ, ಊಟ ಬೇಡ, ಎಲ್ಲ ನಾನು ಮುಗಿಸ್ಕೊ ಬಂದೀನಿ. ನಾನು ಬರ್ತೀನಿ ಹಬ್ಬ ಕಳ್ಕೊಂಡು. ಸುಮ್ಕಿರವ ಅಲ್ಲಿ ಅದೇ ಕಬ್ಬು ದಿವಸ ಕದಾಕೊಂಡು ಇದು ಮಾಡೋದು ಬರ್ತೀನಿ. ನೀನೇನು ಬೇಜಾರು ಮಾಡ್ಕೋಬೇಡ, ಬೇಜಾರು ಮಾಡ್ಕೋಬೇಡ, ಸುಮ್ಕಿರು. ಬರ್ತೀನಿ, ಹಬ್ಬ ಕಳ್ಕೊ ಬರ್ತೀನಿ, ಸುಮ್ಕಿರು. ಸರಿಯವ ಆಯಿತು. ವರ್ಷ ತೊಡ್ಕಾರು ಬಾಣೆ ಮಟನ್ ತಕತೀನಿ, ನೋಡ್ತೀನಿ, ಹೋಗು ಫೋನ್ ಮಾಡ್ತೀನಿ. ಯಾವ್ದಕ್ಕೂ ಅವ್ರು ಕೇಳ್ಕೊಂಡು ಏನಾದ್ರು ಹೋಗೋದ ನಡಿ ಅಂದರೆ ಬರ್ತೀನಿ. ಹಾಂ, ಹಂಗೆ ಮಾಡವ ಬಾ. ಮತ್ತೆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.